Welcome back to my channel. ಈಗ ಲೇಟ್ ಆಗೈತಿ ವ್ಲಾಗ್ ಚಾಲೂ ಮಾಡೋದು. ಮನ್ಯಾಗ ಮಾಡ್ಬೇಕಂತ ಮಾಡಿದ್ದೆ, ಒಂದ್ ಸ್ವಲ್ಪ ಲೇಟ್ ಆಗೈತಿ. ಅದ್ರ ಸಂಬಂಧ ಈಗ ಇಲ್ಲಿ ರೋಡ್ನ್ಯಾಗ ನಿಂತು ಮಾಡತ್ತೀನಿ. ಈಗ ನಾ ಎಲ್ಲಿಪ್ಪ ಅದೇನಿ ಅಂದ್ರೆ ಧಾರವಾಡ ಧಾರವಾಡ ಮತ್ತು ಬೆಳಗಾವಿ ಬೈಪಾಸ್ನಾಗ ಅದೇನ್ರಿ ನಾ ಈಗ. ಈಗ ಧಾರವಾಡ ದಾಟೇನಿ, ಇಲ್ಲೇ ಐತಿ ನಮ್ಮ ಗಾಡಿ. ಈಗ ಲಾಗ್ ಚಾಲೂ ಮಾಡೀನಿ, ಮನೆಯೊಳಗೆ ಮಾಡೋಕ್ಕಾಗಲಿಲ್ಲ. ಸುಮ್ಮ ಬ್ಯಾ ಅಲ್ಲೇ ದಿನ ಅದ ಗಾಡ್ಯಾಗ ಕುಂತು ಮಾಡೋದು ಏನಂತೇಳಿ ಇವತ್ತು ಹಿಂಗೆ ಮಾಡತ್ತೀನಿ. ಬೆಳಗಾವಿ ಹೊಂಟೇನಿ ಈಗ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಬಾಪ ಜಲ್ದಿ ಅಂತ ಬಂದಾರ, ಹೊಂಟೇನಿ. ವ್ಲಾಗ್ ಚಲೋ ಮಾಡಿದ ಕೂಡ ಮಳೆ ಬರಾಕತ್ ನೋಡ್ರಿ. ಹೊಂಟೇನಿ ಈಗ ಗಾಡ್ಯಾಗ. ಮಳೆ ಒಂದು ಬರಾಕತೈತಿ, ಸ್ಲೋ ಐತಿ, ಈಗೇನು ಜೋರಿಲ್ಲ, ಅದಕ್ಕೆ ಸುಮ್ಮ ಹೊಂಟೇನಿ. ಇಲ್ಲಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಬೆಳಗಾವಿ. ಸೀದಾ ಬೆಳಗಾವ್ಗೆ ಹೊಂಟೇನಿ. ಒಂದೇ ಪಾಯಿಂಟ್ ಐತಿ ಖಾಲಿ ಮಾಡೋದು. ನೋಡೋಣ, ಮತ್ತೆ ಅವರೆಲ್ಲರೂ ಬೇರೆ ಕಡೆ ಇಳಿಸಂತಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಮಟ್ರೆಲ್ಲ ಅವ್ರು ಇಂಥ ತೊಗೊಳಂಗಿಲ್ಲ, ಬೇರೆ ಐತಿ ಮಟ್ರೆಲ್ ಪೂರ ಗಾಡ್ಯಾಗ. ನೋಡೋಣ, ಈ ಬೇರೆ ಕಡೆ ಇಳಿಸಂತಾರೋ ಏನು ಮಾಡ್ತಾರೋ, ಹೋಗಾತೇನಿ. ಈಗ ಎಲ್ಲದೇನಪ್ಪ ಅಂದ್ರೆ ಬೈಲಹೊಂಗಲ ಮತ್ತು ಬೆಳಗಾವಿ ರೋಡ ಅಲ್ಲಿದೇನ್ರಿ. ಇಲ್ಲೇ ಮುಂದೆ ಎಲ್ಲಾರ ಹೋಗಿ ನಾಷ್ಟ ಗಿಷ್ಟ ಮಾಡಿ, ಆಮ್ಯಾಗ ಹಿರೇಬಾಗೇವಾಡಿಗೆ ಹೋಗಿ ನಾಷ್ಟ ಗಿಷ್ಟ ಮಾಡಿ ಮುಂದೆ ಹೋಗೋಣಂತ. ಇಲ್ಲಿ ಎಲ್ಲಿ ಹೋಟೆಲ್ ಇಲ್ಲ, ಅದಕ್ಕೆ ಮುಂದೆ ಹೊಂಟೇನಿ ಈಗ. ಅಲ್ಲೇ ಮುಂದೆ ಹಿರೇಬಾಗೇವಾಡಿಗೆ ಹೋಗಿ ನಾಷ್ಟ ಮಾಡಿ ಮುಂದೆ ಬೆಳಗಾವಿಗೆ ಹೋಗ್ತಾನೆ. ಬರ್ರಿ ಹೋಗೋಣ. ಇಲ್ಲೇ ಮುಂದೆ ಎಲ್ಲಾರ ಹೋಗಿ ಸೈಡ್ ಹಾಕ್ತಾನೆ ಈಗ. ಹಾಕಿ ನಾಷ್ಟ ಗಿಷ್ಟ ಮಾಡಿ ಹೋದ್ರಾತು. ಇಲ್ಲೇ ಬಂದೇನಿ, ಇಲ್ಲೇ ಒಂದು ಚಾದ ಅಂಗಡಿನೂ ಐತಿ. ಇಲ್ಲೇ ಸೈಡ್ ಹಾಕಿ ಸುಮ್ಮ ನಾಷ್ಟ ಮಾಡಿ ಹೋದ್ರಾತು. ಎಂಟು ನಲ್ವತ್ತು ಪೌಣೆ ಒಂಬತ್ತು ಆಗೈತಿ ಈಗ. ಒಂಬತ್ತು ಒಂಬತ್ತುವರೆಗೆ ಖಾಲಿ ಮಾಡ್ತಾರೆ ಅವ್ರ ಪಾರ್ಟಿ ಮನೆ ಕಡೆನೇ. ಅವ್ರ ಮನೆ ಕಡೆ ನಾಷ್ಟ ಸಿಗಂಗಿಲ್ಲ, ಅದಕ್ಕೆ ಈಗ ಇಲ್ಲೇ ಮಾಡಿ ಹೋಗ್ತಾನೆ. ಇದು ಹೋಟೆಲ್ನಾಗ ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ಸೀದಾ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಬೆಳಗಾವಿ. ಬರ್ರಿ ಸೀದಾ ಬೆಳಗಾವಿಗೆ ಹೋಗೋಣ. ಬೆಳಗಾವಿಗೆ ಹೋಗಿ ಖಾಲಿ ಮಾಡೋಣ ಅಲ್ಲಿ. ನಾಷ್ಟ ಅಂತೂ ಆತ. ಸೀದಾ ಈಗ ಬೆಳಗಾವಿಗೆ ಹೋಗೋಣ ರೀ. ಬೆಳಗಾವಿಗೆ ಹೋಗಿ ಪಾರ್ಟಿ ಮನೆ ಕಡೆ ಬಾ ಅಂದಾನ, ಅವ್ರ ಮನೆ ಕಡೆ ಹೋಗ್ಬೇಕು ಈಗ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಹಿರೇಬಾಗೇವಾಡಿಯಿಂದ ಹೋಗತ್ತೇನೆ ನೋಡ್ರಿ.
ಹಿರೇಬಾಗೇವಾಡಿ ಅಪ್ಪ ಆತನಿಗೆ. ಇಲ್ಲಿಂದ ಭಾಳ ಇಲ್ಲ, ಹದಿನಾರು ಕಿಲೋಮೀಟ್ರ್ ಐತಿ ಬರೀ ಬೆಳಗಾವಿ. ಇದು ಘಾಟ್, ಇದನ್ನ ಒಂದು ಸ್ವಲ್ಪ ಹತ್ತಿ ಮುಂದೆ ಪೂರಾ ಡೌನಲ್ಲಿ ಐತಿ. ಸೀದಾ ಹೋಗಾತ ನೋಡ್ರಿ. ಬೆಳಗಾವಿ ಎಂಟ್ರೆನ್ಸ್ ಆಗತ್ತೆ ನೋಡ್ರಿ. ಇಲ್ಲಿಂದ ಭಾಳ ಇಲ್ಲ, ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಇರ್ಬೋದು ಪಾಯಿಂಟ್. ಹೋಗತ್ತೆ ನೋಡ್ರಿ. ಸಿಟಿ ಒಳಗೆ ಬಂದೆ, ಇಲ್ಲೇ ಲೆಫ್ಟ್ ತೊಗೋಬೇಕೀಗ. ಲೆಫ್ಟ್ ತೊಗೊಂಡ್ರೆ ಸೀದಾ ಹೋಗ್ಬೇಕು. ಮಳೆ ಒಂದು ಬರಾತೈತಿ, ಇಲ್ಲೇ ಹೋಗ್ಬೇಕು. ಒಂದ್ ಸ್ವಲ್ಪ ಕಚ್ಚಾ ರೋಡ್ ಐತಿದು, ಮುಂದೆ ಹೋಗಿ ಮತ್ತೆ ರೈಟ್ ಉಳ್ಬೇಕು. ಪಾರ್ಟಿ ಕಡೆ ಹೊಂಟೇನಿ ಸಂಧ್ಯಾಗ. ಲಾಸ್ಟ್ ಟೈಮ್ ಬಂದಿದ್ದೆ ಯಾವ್ದೋ ಪಾರ್ಟಿನೇ ಇದು. ಪಾರ್ಟಿ ಫೋನ್ ಮಾಡಿದ್ದೆ, ಮನೆ ಕಡೆನೇ ಬಾಪ ಅಂತ ಅಂತಂದ ನಾನು. ಅದಕ್ಕೆ ಅವ್ರ ಮನೆ ಕಡೆನೇ ಹೊಂಟೇನಿ. ಇದು ಅವ್ರ ಗುಡಾನ ಕೆಳಗಿಂದ ಮನಿನೂ ಇಲ್ಲೇ ಮುಂದೆ ಐತಿ. ಮನೆ ಕಡೆ ಬಾ ಅಂದಾರ, ನೋಡೋಣ. ಮನೆಯವ್ರದ್ದು ಇಲ್ಲೇ ಸೈಡ್ ಹಾಕೋನು. ಹ್ಞೂ ಫೈನಲ್ ಬೆಳಗಾವಿ ರೀಚ್ ಅದೇ. ಕೇಳೋಣ ಈಗ ಅವ್ರಿಗೆ ಏನು ಖಾಲಿ ಎಷ್ಟೊತ್ತಿಗೆ ಮಾಡ್ತಾರಂತೇಳಿ. ಬಂದೀನಿ ಪಾರ್ಟಿ ಮನೆ ಕೇಳೇನಿ, ನಾಷ್ಟ ಮಾಡತ್ತಾರ. ನಾಷ್ಟ ಮಾಡಿ ಮಾಡ್ತೀನಪ್ಪ ಖಾಲಿ ಅಂತಂತಂದಾರ. ಅಲ್ಲಿ ಮಟ್ಟ ಹಗ್ಗ ರವಸ್ತೀನಿ ತಡ್ರಿ. ಹಗ್ಗ ಹಚ್ಚಾಕ ಅಂತ ಹೇಳಿದ್ದೆ, ಮತ್ತು ಮಳೆ ಬರಾಕತ್ತೆ. ಅದಕ್ಕೆ ಬೇಡ ಬೇಡ ತಡಿ ಅಂತಂತೇಳಿ ಮಳೆ ಗಾಡ್ಯಾಗ ಹತ್ಕೊಂಡೆ ನೋಡ್ರಿ.
ಅಲ್ಲೊಂದು ಪಾಯಿಂಟ್ ಖಾಲಿ ಮಾಡೀವಿ, ಬೇರೆ ಪಾಯಿಂಟ್ ಖಾಲಿ ಮಾಡಕ್ಕೆ ಹೊಂಟೀವಿ ಬೆಳಗಾವ್ದಾಗ. ಇನ್ನೊಂದು ನಮ್ಮ ಶೋರೂಮಿಗೆ ಕೊಟ್ಟರು ಅವರು ಮಾಲ್. ಅಲ್ಲಿ ಹೊಂಟೇನಿ ನೋಡ್ರಿ ಖಾಲಿ ಮಾಡಕ್ಕೆ. ಮಳೆ ಒಂದು ಬರತೈತಿ, ನೋಡೋಣ. ಬಡ ಬಡ ಖಾಲಿ ಮಾಡಿ ಹೋಗೋಣ. ಇದು ಒಂದು ಪಾಯಿಂಟ್ ಬಂದು ಖಾಲಿ ಮಾಡೋದು. ಇದ ನೀಲ್ಕಮಲ, ಇದು ಶೋರೂಮಿಗೆ ಖಾಲಿ ಮಾಡ್ಬೇಕು. ಅದೊಂದು ಪಾಯಿಂಟ್ ಖಾಲಿ ಮಾಡಿ ಬಂದೇನಿ. ಅವ್ರದ ಮಾಲ್ ಇಲ್ಲಿ ಕೊಟ್ರ. ಇಲ್ಲಿ ಗಾಡಿ ಹಚ್ಚೇನಿ, ಖಾಲಿ ಮಾಡ್ತಾರೆ ಈಗ. ಬರ್ಬೋದು ಅವ್ರಿಗೆ ಬಂದ್ರೆ ಬಡ ಬಡ ಖಾಲಿ ಮಾಡ್ಕೊಂಡು ಹೋದ್ರ ಆತು. ನಾ ಇಲ್ಲಿ ತಡ್ಪಲಿ ತೆಗ್ದೇನಿ, ಅವ್ರಲ್ಲಿ ಖಾಲಿ ಮಾಡತ್ತಾರ. ಬಡ ಬಡ ಖಾಲಿ ಮಾಡ್ಕೊಂಡು ಒಂದು ಬಾಡ್ಗೆ ಐತಿ ನೋಡೋಣ, ಒಂದು ಕಪಾಟ್ ಐತಿ ಅಂತ ಹೇಳ್ಯಾರ. ಡೀಸೆಲಿಗೆ ರೊಕ್ಕ ಕೊಡ್ತೇನೆ ಅಂತಂದಾರ, ನೋಡೋಣ. ಫೋನ್ ಹಚ್ತೇನೆ, ಹೋದ್ರೆ ಸೀದಾ ಅಲ್ಲಿ ಹೋಗಿ ಹಾಕೊಂಡು. ಖಾಲಿ ಮಾಡತ್ತಾರ ಗಾಡಿ, ಇನ್ನೂ ಸ್ವಲ್ಪ ಐತಿ. ತಾಡ್ಪಲ್ ಗಿಡಪಲ್ ಎಲ್ಲ ಮಡಚಿ ಇಟ್ಕೊಂಡೇನಿ. ಸೀದಾ ಅವರು ಪಾಪ ಒಬ್ಬರು ಕಪಾಟ್ ಐತಿ ಹುಬ್ಳಿಗೆ ಏರ್ಕೊಂಬರ್ರಿ ಅಂತಂದ್ರೆ ಡೀಸೆಲಿಗೆ ರೊಕ್ಕ ಕೊಡ್ತೇನೆ ಅಂದಾರ. ನೋಡೋಣ, ಅವ್ರಿಗೆ ಫೋನ್ ಹಚ್ತೇನೆ. ಹಚ್ಚಿ ಏನಂದ್ರೆ ಹೇರ್ಕೊಂಡು ಹೋಗೋದಾದ್ರೆ ಹೇರ್ಕೊಂಡು ಹೋಗೋಣ ಅಂದು. ಗಾಡಿ ಅಂತೂ ಖಾಲಿ ಆತು. ಅದೊಂದು ಒಂದು ಪಾಯಿಂಟಿಗೆ ಅಂದಾರ, ಅಲ್ಲಿ ಹೋಗೋ ರೋಡ್ನ್ಯಾಗ ಐತಿ ಅದು ಕೊಟ್ಟು ಹೋಗಪ್ಪ ಅಂತಂತಂದ್ರೆ ಆಯ್ತು ತಗೋರಿ ಅಂತಂದೇನಿ. ಎಲ್ಲ ಮಾಲ್ ಇಲ್ಲಿ ಇಳಿಸ್ಕೊಂಡಾರ. ಆದ್ರೆ ನಮ್ದೊಂದು ಲಬಡ ಆಗ್ಬಿಟ್ಟೈತಿ. ಒಂದನೇ ಪಾಯಿಂಟ್ ಖಾಲಿ ಮಾಡ್ಬೇಕಾರೆ ಗಾಡಿ ಫುಟ್ಪಾತಿಗೆ ಹಚ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕೇರ್ ಆಚೆಗೈತಿ ನಮ್ಮ ಗಾಡಿ. ಇದಾಗಿದ್ದೆ ಅಲ್ಲೇ ಒಂದನೇ ಪಾಯಿಂಟ್ ಕಡೆ ಅವ್ರ ಮನೆ ಕಡೆ ಕಲ್ಲಿಟ್ಟಾರ ಫ್ಲೇವರ್ಸ್, ಅದಕ್ಕೆ ಹಚ್ಬಿಟ್ಟೈತಿ. ಅವ್ನು ಹುಡುಗನೂ ಹೇಳಿಲ್ಲ, ನಾ ರಿವರ್ಸ್ ತೊಗೊಳ್ಬೇಕಾರೆ ನಾನು ನೋಡಲಿಲ್ಲ. ಹಿಂಗಾಗೈತಿ. ಖಾಲಿ ಅಂತೂ ಆತೆ. ಅದು ಪಾಯಿಂಟ್ ಖಾಲಿ ಮಾಡಿ ಸೀದಾ ಈಗ ಅದು ಒಂದು ಟಿಜುರಿ ಐತೆ ಅಂದಾರ, ಅದನ್ನ ಲೋಡ್ ಮಾಡಕ್ಕೆ ಹೊಂಟೇನ್ರಿ ಈಗ ಉದ್ಯಮ ಬಾಗಿಗೆ. ಬರ್ರಿ ಹೋಗೋಣ. ಇಲ್ಲಿ ಬಂದೇನಿ, ಪಾರ್ಟಿ ಬರ್ತೇನೆ ಅಂತ ಅಂದಾರ ಟಿಜುರಿ ಫ್ಯಾಕ್ಟ್ರಿಯವ್ರು. ಬಂದ್ರೆ ಅದೊಂದು ಟಿಜುರಿ ಹಾಕೊಂಡು ಸೀದಾ ಸಾಯಿನಗರ ಕೊಡ್ಬೇಕಂತ ಅಂದಾರ. ಇಲ್ಲೇ ಬಂದು ನಿಂತೇನಿ ಪೆಟ್ರೋಲ್ ಪಂಪ್ ಕಡೆ. ಪೆಟ್ರೋಲ್ ಪಂಪ್ ಇದೆ, ಪೆಟ್ರೋಲ್ ಪಂಪ್ ಹೇಳಿದ್ರಿ ಎಚ್ ಪಿ ಪೆಟ್ರೋಲ್ ಪಂಪ್, ಇಲ್ಲೇ ಬಂದು ನಿಂತೇನಿ. ನೋಡೋಣ ಏನು ಮಾಡ್ತಾರ, ಬರತ್ತಾರ ಅಂತ ಅಂದಾರ. ಬರ್ಲಿ. ನಾವು ಪೆಟ್ರೋಲ್ ಪಂಪ್ ಅಂತೇಳಿ ಆ ಪೆಟ್ರೋಲ್ ಪಂಪ್ ನಿಂತಿದ್ವಿ, ಆದ್ರೆ ಆ ಪೆಟ್ರೋಲ್ ಪಂಪ್ ಅಲ್ಲ, ಅವರು ಈ ಪೆಟ್ರೋಲ್ ಪಂಪ್ ಅಂತಂತಂದ್ರೆ. ಅದಕ್ಕೆ ಮತ್ತೆ ಇಲ್ಲಿ ಬಂದು ನಿಂತೇನಿ. ಬರ್ತಾನಂದಾನ ಅವ್ರ ಹುಡುಗ, ಬಂದಂದ್ರೆ ಬಡಾನ ಲೋಡ್ ಮಾಡ್ಕೊಂಡು ಹೋಗೋದಾಯ್ತು. ಫೈನಲ್ ಆಗಿ ಬಂದೆ, ಬಂದು ಹೇರ್ಕೊಂಡೇನಿ. ಒಂದೇ ಕಪಾಟ್ ಐತಿ, ಅದು ಸಣ್ಣದು, ಒಂದು ಐವತ್ತು ನೂರು ಕೆ ಜಿ ಇರ್ಬೋದು ಇಷ್ಟ, ಭಾಳ ಏನಿಲ್ಲ. ಹೇರ್ಯಾರ. ಇಲ್ಲಿ ಐತಿ ನೋಡ್ರಿ ಇದು ಕಪಾಟ್, ಇದು ಹೇರ್ಕೊಂಡೇನಿ. ಸೀದಾ ಉಣಕಲ್ ಸಾಯಿನಗರಕ್ಕೆ ಅಂತಂದ್ರೆ ಅಲ್ಲೇ ಹೋಗಿ ಇಳ್ಸೋದು ಬರ್ರಿ. ಕಪಾಟ್ ಅದು ಎಲ್ಲ ಹಾಕೊಂಡೆ, ಹಾಕೊಂಡು ಸೀದಾ ಹೊಂಟೇನಿ ನೋಡ್ರಿ ಈಗ ಹುಬ್ಳಿ ಕಡೆ.
ಬೆಳಗಾವಿಯಿಂದ ಟಿಜುರಿ ಏರ್ಕೊಂಡು ಈಗ ಧಾರವಾಡ ಎಂಟ್ರೆನ್ಸ್ ಆಗತ್ತೀನಿ. ಉಣಕಲ್ ಅಂತಿದೆ, ಉಣಕಲ್ ಸಾಯಿನಗರ ಅಲ್ಲಿ ಬರ್ರಿ ಖಾಲಿ ಮಾಡ್ತೀವಿ ಅಂತ ತಂದಾರ. ಇದನ್ನು ಟಿಜುರಿ ಬರ್ರಿ ಧಾರವಾಡದಾಗ ಹಾಸಿ ಸೀದಾ ಉಣಕಲ್ಲಿಗೆ ಹೋಗೋಣ. ಧಾರವಾಡ ಎಂಟ್ರಿ ಆಗೀನಿ. ಟ್ರಾಫಿಕ್ ಮಾತ್ರ ಭಾಳ ಐತಿ. ನೋಡೋಣ, ಒಂದು ತಾಸಾರ ಬೇಕೀಗ ಸಾಯಿನಗರಕ್ಕೆ ಹೋಗ್ಬೇಕಂದ್ರೆ. ನೋಡೋಣ ಬರ್ರಿ. ಕರೆಕ್ಟ್ ಈಗ ಧಾರವಾಡ ಜೂಬ್ಲಿ ಸರ್ಕಲ್ನಾಗ ಅದೇನಿ. ಒಂದೇ ಸಿಗ್ನಲ್ ಎರಡು ಸಲ ಬಿದ್ದರೂ ಇನ್ನೂ ಪಾಸ್ ಆಗವಲ್ಲ ನಮ್ಮ ಗಾಡಿ. ಅಷ್ಟು ಟ್ರಾಫಿಕ್ ಐತಿ ನೋಡ್ರಿ, ಏನು ಮಾಡ್ಬೇಕು. ಸಾಯಿನಗರ ಒಂದು ಖಾಲಿ ಆತ, ಸೀದಾ ಕಂಪನಿ ಕಡೆ ಹೋಗೋಣ ನೋಡ್ರಿ. ಖಾಲಿ ಮಾಡೋದು ಮಾಡಿಲ್ಲ ವಿಡಿಯೋ. ಅಲ್ಲಿ ಲೇಡೀಸ್ ಇದ್ರೆ ಹೆಣ್ಮಕ್ಳು, ಅದ್ರ ಸಂಬಂಧ ಬೇಡ ಅಂತೇಳಿ ಸುಮ್ಮನೆ ಹೊಂಟೆ. ಫೈನಲಾಗಿ ಕಂಪ್ನಿ ಕಡೆ ಬಂದೆ. ನೋಡೋಣ ಯಾವ್ಯಾವ ಗಾಡಿ ಲೋಡ್ ಆಗ್ಯಾವ ಏನಂತ ಅಂತೇಳಿ. ನಮ್ದು ಎಷ್ಟನೇ ಪಾಳಿ ಅದನ್ನು ನೋಡೋಣ. ಕಂಪ್ನಿಗೆ ಬಂದೇನಿ, ಪಾಳಿ ಹಚ್ಚೇನಿ. ರಂಜಾನ್ ಕೂಡ ಮತ್ತೆ ಬೇರೆ ಕಡೆ ಹೊಂಟೇನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ನಾಳೆ ಲಾಗ್ನಾಗ ಮತ್ತೆ ಸಿಗೋಣಂತೆ.